Hi hello friends, welcome to Vaishnavi Kitchen Vlogs. ಈ ವರ್ಷ ಅಕ್ಟೋಬರ್ 2ರಂದು ಸಂಭವಿಸುವ ಸೂರ್ಯಗ್ರಹಣ ಇದು ವರ್ಷದ ಕೊನೆಯ ಗ್ರಹಣ ಅಂತಲೇ ಹೇಳ್ಬೋದು ಮತ್ತು ವರ್ಷದ ಎರಡನೇ ಸೂರ್ಯಗ್ರಹಣ ಅಂತಲೇ ಹೇಳ್ಬೋದು. ಈ ದಿನ ರಾತ್ರಿ ಅಂದರೆ ಅಕ್ಟೋಬರ್ 2 ರಾತ್ರಿ 9:13ಕ್ಕೆ ಪ್ರಾರಂಭವಾಗಲಿದೆ ಹಾಗೂ ಈ ಗ್ರಹಣವು ಅಕ್ಟೋಬರ್ 3 ಬೆಳಗ್ಗೆ 3:17ರವರೆಗೆ ಇರುತ್ತದೆ. ಈ ವರ್ಷದ ಕೊನೆಯ ಅಥವಾ ಈ ವರ್ಷದ ಪಿತೃಪಕ್ಷದಲ್ಲಿ 2 ಗ್ರಹಣಗಳು ಸಂಭವಿಸಲಿದೆ. ಸೆಪ್ಟೆಂಬರ್ 12ರ ಹುಣ್ಣಿಮೆಗೆ ಚಂದ್ರಗ್ರಹಣ ಹಾಗೂ ಅಕ್ಟೋಬರ್ 2ಕ್ಕೆ ಮಹಾಲಯ ಅಮಾವಾಸ್ಯೆಗೆ ಸೂರ್ಯಗ್ರಹಣ ಸಂಭವಿಸಲಿದೆ. ಭಾರತದಲ್ಲಿ 6 ಗಂಟೆ ಮತ್ತು 4 ನಿಮಿಷ ಇರುತ್ತದೆ. ಭಾರತದಲ್ಲಿ ಈ ಸೂರ್ಯಗ್ರಹಣವು ಗೋಚರಿಸುವುದಿಲ್ಲ, ಏಕೆಂದರೆ ಇದು ಸಂಭವಿಸಲು ಮುಖ್ಯ ಕಾರಣವೆಂದರೆ ಭಾರತೀಯ ಸಮಯದ ಪ್ರಕಾರ ರಾತ್ರಿಯಲ್ಲಿ ಗೋಚರಿಸುವುದು. ಆದ್ದರಿಂದ ಅಷ್ಟೊಂದು ನಮಗೆ ಎಫೆಕ್ಟಿವ್ ಇಲ್ಲ. ಹಾಗಾದರೆ ಸೂರ್ಯಗ್ರಹಣ ಸಮಯದಲ್ಲಿ ಏನೇನು ಮಾಡಬೇಕು, ಏನೆಲ್ಲ ಮಾಡಬಾರದು? ಸೂರ್ಯಗ್ರಹಣ ಸಮಯದಲ್ಲಿ ಜನರು ಶಿವನ ಪಠಣ ಮಾಡಬೇಕು ಮತ್ತು ಗ್ರಹಣ ಮುಗಿದ ನಂತರ ಜನರು ಮನೆಯನ್ನು ಶುಚಿಯಾಗಿ ಅಂದರೆ ಸ್ವಚ್ಛಗೊಳಿಸಬೇಕು, ಸ್ನಾನ ಮಾಡಬೇಕು, ಗಂಗಾಜಲ ಅಥವಾ ಗೋಮೂತ್ರವನ್ನು ಸಿಂಪಡಿಸಬೇಕು ಹಾಗೂ ಗರ್ಭಿಣಿಯರು ಮನೆ ಬಿಟ್ಟು ಹೊರಗೆ ಹೋಗಬಾರದು, ಸುಮ್ಮನೆ ಕುಳಿತುಕೊಳ್ಳಬೇಕು, ಏನೇ ಕೆಲಸ ಕೂಡ ಮಾಡಬಾರದು. ಗ್ರಹಣ ಸಮಯದಲ್ಲಿ ಜನರು ಅಡುಗೆಯನ್ನು ಮಾಡಬಾರದು ಹಾಗೂ ತಿನ್ನಲೂಬಾರದು. ಈ ಸಮಯದಲ್ಲಿ ನೀರಿನಲ್ಲಿ ಮತ್ತು ಆಹಾರದಲ್ಲಿ ತುಳಸಿ ಎಲೆ ಹಾಗೂ ಗರಕೆಯನ್ನು ಹಾಕಬೇಕು ಹಾಗೂ ಬರಿಗಣ್ಣಿನಿಂದ ಗ್ರಹಣವನ್ನು ನೋಡಬಾರದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಅಥವಾ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching.